Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ noise ಬ್ರ್ಯಾಂಡ್ ಒಂದು ಹೊಸ earbuds ಇರುವಂಥದ್ದು. ಸೊ ನೀವೇನಾದರೂ ಒಂದು ಸಾವಿರದ ಮುನ್ನೂರು ರೂಪಾಯಿ ಬಜೆಟ್ನಲ್ಲಿ ಒಂದು ಬೆಸ್ಟ್ ಕ್ವಾಲಿಟಿ earbuds ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, noise ಕಡೆಯಿಂದ buds V S one zero two elite ಅಂತ ಒಂದು ಹೊಸ ಇಯರ್ಬಡ್ಸ್ನ ಲಾಂಚ್ ಮಾಡಿದ್ದಾರೆ. ಹೌದು, ಫ್ಲಿಪ್ಕಾರ್ಟ್ನಲ್ಲಿ ಬರೋಬ್ಬರಿ ಐದು ಲಕ್ಷಕ್ಕಿಂತ ಹೆಚ್ಚು ಜನ ಈ ಒಂದು ಇಯರ್ಬಡ್ಸ್ನ ಪರ್ಚೇಸ್ ಮಾಡಿರುವಂಥದ್ದು. ಸೊ ಹಾಗಾದರೆ ಬನ್ನಿ, ಇದರ ಒಂದು ವಿಶೇಷತೆ ಏನು, ಏನು ಕಾಸ್ಟ್ ಆಗುತ್ತೆ, ಆಮೇಲೆ ಇದೆಲ್ಲ ಏನೆಲ್ಲ ಒಂದು ಫೀಚರ್ಸ್ನ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಬ್ರ್ಯಾಂಡಿಂಗ್ ಜೊತೆಗೆ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು. Up to fifty hours play time ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. Quad mic E N C option ಕೊಟ್ಟಿರುವಂಥದ್ದು, ಲೆವೆನ್ ಎಮ್ ಎಮ್ ಡ್ರೈವರ್ನ ಕೊಟ್ಟಿದ್ದಾರೆ. ಆಮೇಲೆ ನೋಡ್ತಾ ಇದ್ರೆ ಒಂದು ಇಮೇಜ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. Buds V S one zero two elite ಅಂತ ಮಾಡೆಲ್ ನೇಮ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಒಂದ್ಗಡೆ ಭಾಗದಲ್ಲಿ ಮೇನ್ ಫೀಚರ್ಸ್ನ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ಫ್ಲೈ ಬರ್ಡ್ ಡಿಸೈನ್ ಕೊಟ್ಟಿರುವಂಥದ್ದು, ಇನ್ಸ್ಟಾ ಚಾರ್ಜ್ ಆಪ್ಷನ್ ಕೊಟ್ಟಿದ್ದಾರೆ. ಜಸ್ಟ್ ಟೆನ್ ಮಿನಿಟ್ಸ್ ಚಾರ್ಜ್ ಮಾಡಿದ್ರೆ ಸಾಕು, ಒನ್ ಟ್ವೆಂಟಿ ಮಿನಿಟ್ಸ್ವರೆಗೂ ಇದು ವರ್ಕ್ ಆಗುತ್ತೆ. ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿರುವಂಥದ್ದು, ಫುಲ್ ಟಚ್ ಕಂಟ್ರೋಲ್ ಇರ್ತಕ್ಕಂಥ ಇಯರ್ಬಡ್ಸ್ನ ಇದಾಗಿರುವಂಥದ್ದು. I P X five water resistant ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಇಯರ್ಬಡ್ಸ್ನ ಒಂದು ಕೇಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಇದನ್ನ ಬ್ಯಾಟರಿಯಿಂದ ಚಾರ್ಜ್ ಮಾಡೋಕ್ಕೆ ಒಂದು ಟೈಪ್ ಸಿ ಚಾರ್ಜಿಂಗ್ ಕೇಬಲ್ನೊಂದಿಗೆ ಎರಡು ಎಕ್ಸ್ಟ್ರಾ ಪೇರ್ ಇಯರ್ಬಡ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನ ಬಿಟ್ಟರೆ ಒಂದಿಷ್ಟು ಪೇಪರ್ಸ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇವೆಲ್ಲವನ್ನ ಬಗೆಗಿಟ್ಟು ಕೇಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಇಯರ್ಬಡ್ಸ್ನ ಕೇಸ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಸೊ ಮೊದಲನೇದಾಗಿ ಇದರ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ ಲುಕ್ ಮತ್ತು ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ noise ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದರೆ, ಕೆಳಗಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ನೊಂದಿಗೆ ಒಂದು ಎಲ್ ಇ ಡಿ ಇಂಡಿಕೇಶನ್ ಲೈಟ್ನ ಇಲ್ಲಿ ಕೊಟ್ಟಿದ್ದಾರೆ. ಜಸ್ಟ್ ಈ ರೀತಿಯಾಗಿ ನಾವು ಓಪನ್ ಮಾಡಿದ್ವಿ ಅಂತಂದರೆ earbuds ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ನೋಡ್ತಾ ಇದ್ರೆ ಒಂದು ಇದರ ಒಂದು ಲುಕ್, ಡಿಸೈನ್, ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಲೈಟ್ ವೇಟ್ ಆಗಿದೆ ಆಯಿತಾ. ಸೊ ಫ್ಲೈ ಬರ್ಡ್ ಡಿಸೈನ್ ಇಲ್ಲಿ ಕೊಟ್ಟಿರುವಂಥದ್ದು, ಕಂಪ್ಲೀಟ್ ಟಚ್ ಕಂಟ್ರೋಲ್ ಇರ್ತಕ್ಕಂಥ earbuds ಇದಾಗಿರುವಂಥದ್ದು. ಮೇಲ್ಗಡೆ ಭಾಗದಲ್ಲಿ noise ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದರೆ ಟಚ್ ಕಂಟ್ರೋಲ್ ಜೊತೆಗೆ ಒಂದು L E D indication light ಸಹಿತ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಲೈಟ್ ವೇಟ್ ಇದೆ. ಸೊ ಇದರ ಒಂದು ಕಂಪೇಟಿಬಿಲಿಟಿ ಬಗ್ಗೆ ಮಾತಾಡೋದಾದರೆ, ಸೊ ನಾವು ಇದನ್ನ ಕಿವಿಲಿ ಕಂಟಿನ್ಯೂಸ್ ಆಗಿ ಒಂದು ತ್ರೀ ಟು ಫೋರ್ ಅವರ್ಸ್ ಹಾಕೊಂಡ್ರು ಸಹಿತ ನಮಗೆ ಯಾವುದೇ ರೀತಿ ಪೇನ್ ಬರಲ್ಲ. ನೋಡ್ತಾ ಇರೋ ತುಂಬ ನೀಟಾಗಿ ಇದು ಸೆಟ್ ಆಗುತ್ತೆ. ನೀವೇನಾದರೂ ವಾಕಿಂಗ್ ಮಾಡುವಾಗ, ರನ್ನಿಂಗ್ ಮಾಡುವಾಗ ಮತ್ತು ವರ್ಕೌಟ್ಸ್ ಮಾಡುವಾಗ ಯೂಸ್ ಮಾಡ್ತೀರಾ ಅಂದರೂ ಸಹಿತ ಯಾವುದೇ ರೀತಿಯಿಂದ ಇಶ್ಯೂಸ್ ಆಗಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ನು ಮುಖ್ಯವಾಗಿ ಒಂದು ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ, ಜಸ್ಟ್ ನಮ್ಮ ಫೋನ್ಗೆ ಬ್ಲೂಟೂತ್ ಮೂಲಕ ಕನೆಕ್ಟ್ ಮಾಡ್ಕೊಂಡ್ವಿ ಅಂತಂದರೆ ಒಂದು ಟೆನ್ ಮೀಟರ್ ಸರೌಂಡಿಂಗಲ್ಲಿ ಇದು ಆರಾಮಾಗಿ ವರ್ಕ್ ಆಗುತ್ತೆ. ಒಂದು ಒಳ್ಳೆಯ ಬ್ಯಾಸ್ ಎಫೆಕ್ಟ್ನೊಂದಿಗೆ ಒಂದು ಬೆಸ್ಟ್ ಮ್ಯೂಸಿಕ್ ನಾವು ಆರಾಮಾಗಿ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮುಖ್ಯವಾಗಿ ಇನ್ಸ್ಟಾ ಚಾರ್ಜ್ ಆಪ್ಷನ್ ಇರೋದ್ರಿಂದ ಜಸ್ಟ್ ನೀವು ಟೆನ್ ಮಿನಿಟ್ಸ್ ಚಾರ್ಜ್ ಮಾಡಿದರೆ ಸಾಕು, one twenty minutes up to ಒಂದು ಟೂ ಅವರ್ಸ್ವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಅರ್ಜೆಂಟ್ ಎಲ್ಲಾದ್ರೂ ಹೋಗ್ತಾ ಇದ್ದೀರಾ ಅಂತಂದರೆ ಕೂತ್ಕೊಂಡು ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಚಾರ್ಜ್ ಮಾಡ್ಕೊಂಡು ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬೋದು. ಲೆವೆನ್ ಎಮ್ ಎಮ್ ಡ್ರೈವರ್ಸ್ ಇರೋದ್ರಿಂದ ಒಂದು ಸೌಂಡ್ ಕ್ವಾಲಿಟಿ ನಮಗೆ ಸಖತ್ತಾಗಿ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ I P X five water resistant ಇದೆ. ಇನ್ ಕೇಸ್ ನೀವು ವರ್ಕೌಟ್ಸ್ ಮಾಡುವಾಗ ಸ್ವೆಟ್ ಆದರೂ ಸಹಿತ ಯಾವ ರೀತಿ ಒಂದು ಇಶ್ಯೂಸ್ ಆಗಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಕಾಸ್ಟ್ ಬಗ್ಗೆ ಮಾತಾಡೋದಾದರೆ ಇದು ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಬಜೆಟ್ನಲ್ಲಿ ಫ್ಲಿಪ್ಕಾರ್ಟ್ನಲ್ಲಿ ಅವೈಲೇಬಲ್ ಇದೆ. ಈಗಾಗಲೇ ಐದು ಲಕ್ಷಕ್ಕೂ ಹೆಚ್ಚು ಜನ ಇದನ್ನ ತೊಗೊಂಡು ಯೂಸ್ ಮಾಡ್ತಾ ಇದ್ದಾರೆ. ಸೊ ಚಾರ್ಜಿಂಗ್ ಬಗ್ಗೆ ಹೇಳೋದಾದರೆ ಎರಡು ಮಾತೆಲ್ಲ ಕಂಪ್ಲೀಟಾಗಿ ನೀವು ಚಾರ್ಜ್ ಮಾಡಿದಿರಿ ಅಂತಂದರೆ ಆರಾಮಾಗಿ ನೀವು ಇಡೀ ದಿನ ಯೂಸ್ ಮಾಡ್ಕೋಬೋದು ಇದನ್ನ. ಸೊ ಬಜೆಟ್ ವೈಸ್ ಒಂದು ಬೆಟರ್ earbuds ಅಂತ ನನಗನ್ಸುತ್ತೆ. ಇದರ ನೇರವಾದ ಲಿಂಕನ್ನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಈ ಬಜೆಟಲ್ಲಿ ನೀವೇನಾದರೂ ಒಂದು earbuds ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಸ್ಟ್ ಆಪ್ಷನ್ನು. ಬರೋಬ್ಬರಿ ಒಂದು ಹತ್ತು ಕಲರ್ ಆಪ್ಷನಲ್ಲಿ ಇದು ನಿಮಗೆ ಅವೈಲೇಬಲ್ ಇದೆ. ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗಾದ್ರೂ ಗಿಫ್ಟ್ ಕೊಡ್ತೀರಾ ಅಂದರೂ ಸಹಿತ ಇದೊಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಂಡು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.